ಶ್ರಮಜೀವಿಗಳಿಗೋಸ್ಕರ ಸರ್ಕಾರ ಅನೇಕ ಯೋಜನೆಗಳನ್ನು ತಂದಿದೆ. ಅದು ಸಾಮಾಜಿಕವಾಗಿ ಆಗಿರ್ಬೋದು, ಧಾರ್ಮಿಕ ಏನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಅದೇ ರೀತಿ ಆರೋಗ್ಯದ ವಿಚಾರದಲ್ಲೂ ಕೂಡ ಕಾರ್ಮಿಕರಿಗೆ ಅನೇಕ ರೀತಿಯ ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು, ಅವರಿಗೆ ರಕ್ಷಣೆಯನ್ನು ಕೊಡಬೇಕು ಅನ್ನೋಂಥ ಒಂದು ಸರ್ಕಾರದ ಒಂದು ಚಿಂತನೆ ಆಗಿದೆ. ಇದು ಕರ್ನಾಟಕ ಸರ್ಕಾರ ಆಗಿರ್ಬೋದು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅನೇಕ ಯೋಜನೆಗಳು ಇದೆ. ಸೊ ಇಂತಹ ಯೋಜನೆಗಳನ್ನ ಇವತ್ತು ಅಧಿಕಾರಿಗಳು, ಸರ್ಕಾರ, ಪಟ್ಟಭದ್ರ ಹಿತಾಸಕ್ತಿಗಳು ಟೆಂಡರ್ ಮೂಲಕ ಲೂಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ. ಇದು ಸಾರ್ವಜನಿಕರು ಏನು ಆ, ನಮ್ಮ ಕಾರ್ಮಿಕರ ಒಂದು ಶ್ರಮಜೀವಿಗಳ ಒಂದು ಆ, ಏನು ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ನಾಚಿಕೆ ಆಗ್ಬೇಕು. ನೋಡಿ, ಇವತ್ತು ಮೊನ್ನೆ ಇವ್ರು ಹೇಳ್ತಾ ಇದ್ರು ಅಧ್ಯಕ್ಷರು, ಆ ಬುಕ್ಸ್ಗಳು ಏನು ಮಕ್ಕಳು ಓದ್ತಕ್ಕಂತ ಒಂದು ಬುಕ್ಗಳನ್ನ ಇವತ್ತು ಗುಜರಿ ಅಂಗಡಿಗಳಲ್ಲಿ ಸಿಗ್ತಾ ಇದೆ ಅಂತ ಅಂತ ಹೇಳಿದ್ರೆ ಯಾವ ಮಟ್ಟಿಗೆ ಇದೆ ಅಂತ ಹೇಳಿ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಆಮೇಲೆ ಅದು ಕಿಟ್ ಕೊಟ್ಟಿದ್ದಾರೆ, ಎರಡೂವರೆ ಸಾವಿರ ರೂಪಾಯಿ ಕಿಟ್ ಅಂತೆ, ಅದು ಆರ್ನೂರು ರೂಪಾಯಿ ಕಿಟ್ ಸಿಗುತ್ತೆ ಕೊಡಿ. ಇದು ಇವ್ರು ಹೇಳ್ತಕ್ಕಂಥದ್ದು ಏನಂದ್ರೆ ಸೇಫ್ಟಿ ಜಾಕೆಟ್ ಕೊಡ್ಬೇಕು, ಸೇಫ್ಟಿ ಬೆಲ್ಟ್ ಕೊಡ್ಬೇಕು, ಶೂಸ್ಗಳು ಕೊಡ್ಬೇಕು, ಅದ್ರ ಜೊತೆಗೆ ಇವರು ಈ ಏನು ಹೆಲ್ಮೆಟ್ಗಳನ್ನ ಇವರೆಲ್ಲ ಗ್ಲೌಸ್ಗಳನ್ನೆಲ್ಲ ಕೊಡ್ಬೇಕು. ಈ ಹೆಲ್ಮೆಟ್ ಅಲ್ಲಿ ಇದು ಯಾವ್ದೋ ಡಮ್ಮಿ ಹೆಲ್ಮೆಟ್ಗಳನ್ನ ಕೊಟ್ಟಿರ್ತಾರೆ, ಸರ್ಕಾರ ಚಿಹ್ನೆ ಹಾಕ್ಬೇಕು ತಾನೆ, ಇದು ಯಾರು ಬೇಕಾದ್ರೂ ಮಾರ್ಬೋದು ಇದನ್ನ. ಅದೇ ರೀತಿ ನೋಡಿ, ಈ- ಈ ಗ್ಲೌಸ್ ಇದೆ, ಇದು ಯಾವ ಸೀಮೆ ಇದೆ ಗ್ಲೌಸ್? ಇದು ಎರಡು ದಿನ ಒಂದು ಒಂದು ಹದಿನೈದು ದಿನಕ್ಕೆ ಈ ಗ್ಲೌಸ್ ಯೂಸ್ ಆಗೋದಿಲ್ಲ ಅಂತ ಗ್ಲೌಸ್ಗಳು ಕೊಟ್ಟಿದ್ದಾರೆ. ನಾಲ್ಕು ಐಟಮ್ಗಳನ್ನ ಇಷ್ಟು ದೊಡ್ಡ ಏನಿದೆ ನೋಡಿ, ಇಷ್ಟು ದೊಡ್ಡ ಒಂದು ಕಿಟ್ ಅಲ್ಲಿ ಎಷ್ಟು ತುಂಬೋದು ಇದರಲ್ಲಿ. ಇವ್ರು ಕೊಟ್ಟಿರ್ತಕ್ಕಂಥದ್ದು ಎಂಟತ್ತು ಐಟಮ್ಗಳು ಹೇಳ್ತಾರೆ, ಬಟ್ ಕೊಟ್ಟಿರ್ತಕ್ಕಂಥದ್ದು ಏನು ನೋಡಿ, ಗ್ಲೌಸ್ ಇದು ಯಾವ್ದಿದು ಜಾಕೆಟ್ ಅಂತೆ, ಸೇಫ್ಟಿ ಜಾಕೆಟ್ ಅಂತ ಇದೇನಿದು, ಯಾವ ಸೀಮೆ ಸೇಫ್ಟಿ ಜಾಕೆಟ್ ಇದು? ಆರ್ನೂರು ರೂಪಾಯಿ ಬೆಲೆ ಬಾಳ್ತಕ್ಕಂಥ ಕಿಟ್ಸ್ ಗಳನ್ನ ಎರಡು ನೋಡಿ ಮುರಿದೇ ಹೋಗಿದೆ. ಆ ಈ ಸೀಮೆ ಇವರು ಐಟಮ್ಗಳನ್ನ ನಮ್ಮ ಶ್ರಮಜೀವಿಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಶ್ರಮಜೀವಿಗಳ ಮೇಲೆ ಇವ್ರಿಗೆ ಯಾವುದೇ ರೀತಿಯ ಕಾಳಜಿ ಇಲ್ಲ ಅಂತ ಅಂದಂಗಾಯ್ತು. ಅಧಿಕಾರಿಗಳು ಲೂಟಿ ಹೊಡಿತಾ ಇದ್ದಾರೆ, ಏನು ಟೆಂಡರ್ಗಳಿಗೆ ಕೊಟ್ಕೊಂಡು ಲೂಟಿಗಳು ಹೊಡಿತಾ ಇದ್ದಾರೆ ಸಾವಿರಾರು ಕೋಟಿ ರೂಪಾಯಿನ. ನೋಡಿ ಹೇಳ್ತಾ ಇದ್ದಾರೆ ಎಂಟು ನೂರು ರೂಪಾಯಿ ಕೋಟಿ ಇವತ್ತು ಆ, ಏನೋ ಅವ್ಯವಹಾರ ಆಗಿದೆ ಅಂತ. ಮಕ್ಕಳು ಓದ್ತಕ್ಕಂತ ಒಂದು ಪರಿಕರಗಳನ್ನ ಇವರು ಮಾರ್ಕೊಂಡು ತಿಂತಾ ಇದ್ದಾರೆ ಗುಜರಿ ಅಂಗಡಿಗಳಿಗೆ ಅಂತಂದ್ರೆ ನೋಡಿ, ಇದೇನು ಎಫ್ ಐ ಆರ್ ಹಾಕಿದ್ದಾರೆ. ಯಾರು ಇದನ್ನ ಇನ್ಫಾರ್ಮ್ ಮಾಡಿರೋದು ಯಾರು? ಇವ ಇವರು ಅಧ್ಯಕ್ಷರು ಏನು ಅಂಜನಾ ನಗರ ಅಶ್ವಥ್ ಮರಿಗೌಡರು ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಇವ್ರೇನ್ ಮಾಡಿದ್ದಾರೆ, ಈ ಯಾವ್ದೋ ಒಬ್ಬ ಸರ್ಕಾರಿ ಅಧಿಕಾರಿಗಳ ಹೆಸರಲ್ಲಿ ಕಂಪ್ಲೇಂಟ್ ಅನ್ನ ದಾಖಲೆ ಮಾಡಿದ್ದಾರೆ. ಯಾಕೆ ಅಂದ್ರೆ ನಾಳೆ ಈ ಕೇಸನ್ನ ಮುಚ್ಚಾಕ್ಬೋದು, ಯಾವ ರೀತಿ ಬೇಕಾದ್ರೂ ಇನ್ವೆಸ್ಟಿಗೇಷನ್ ಮಾಡಬಹುದು ಪೊಲೀಸ್ನವ್ರು ಬುಕ್ ಮಾಡ್ಕೊಂಡು. ಇವ್ರು ಕೊಟ್ರೆ ಸ್ಟ್ರಾಂಗ್ ಆಗಿ ಕೇಸ್ ನಡೆಸಬಹುದಲ್ಲ. ಆ ರೀತಿಯಲ್ಲಿ ಇವರು ಇವರಿಗೆ ಗೊತ್ತೇ ಇರೋದಿಲ್ಲ. ಕೆಲವೊಂದು ಆ, ವಿಚಾರಗಳನ್ನ, ಸಂಗತಿಗಳನ್ನ ಬಿಟ್ಟು ಈ ಕೇಸ್ಗಳನ್ನ ಮುಚ್ಚಾಕುವಂತ ಕೆಲಸಗಳನ್ನ ಇವ್ರು ಮಾಡೋದಕ್ಕೆ ತಯಾರು ಮಾಡಿದ್ದಾರೆ.
ಒಳಗಡೆ ಒಂದು ಪ್ರೆಸ್ ಮೀಟ್ ಮಾಡುವಂತ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ಮುಖಂಡರಿಗೆ ಅದು ಎಂತ ದುರಂತ ಅಂತಕ್ಕಂಥ ಮಾತು ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಇವತ್ತು ರಾಜ್ಯಾದ್ಯಂತ ಕಟ್ಟಡ ಕಾರ್ಮಿಕರೇನಿದಾರ, ಒಂದು ನಿಮಿಷ ಕೆಲಸ ಮಾಡದೇ ಇದ್ರೆ ನಾವು ಕೂತಿರೋಂಥ ಬಿಲ್ಡಿಂಗ್ ಆಗಿರ್ಬೋದು, ನಾವು ಉಪಯೋಗಿಸ್ತಕ್ಕಂಥ ಪ್ರತಿ ಒಂದು ವಸ್ತುಗಳು ಕೂಡ ಸ್ಟಾಪ್ ಆಗೋಗುತ್ತೆ ಅಂತ ಹೇಳ್ತೇನೆ. ಯಾಕಂತಂದ್ರೆ ಒಂದ್ ಸಣ್ಣ ವಿಚಾರ ಹೇಳ್ತೇನೆ, ಒಂದು ನಿಮಿಷ ನಿಮ್ಮ ಮನೇಲಿ ಕರೆಂಟ್ ಆಫ್ ಆದ್ರೆ ನಮ್ಮ ಎಲೆಕ್ಟ್ರಿಷಿಯನ್ ವರ್ಕರ್ ಬಂದಿಲ್ಲ ಅಂದ್ರೆ ಇಡೀ ಮನೆನೇ ಕತ್ಲಾಗೋಗುತ್ತೆ, ಇಡೀ ಪ್ರಪಂಚನೇ ಕತ್ಲಾಗೋಗುತ್ತೆ. ಅಂತ ಕಾರ್ಮಿಕರಿಗೆ ಅನ್ಯಾಯ ಮಾಡಕ್ಕೆ ಇವ್ರಿಗೆ ಯಾವ ತರ ಮನ್ಸು ಬರ್ತಾ ಇದೆ ನನಗೆ ಗೊತ್ತಾಗ್ತಿಲ್ಲ. ಸೊ ನೋಡಿ, ಇವರಿಗೆ ಸರ್ಕಾರಿ ಆಸ್ಪತ್ರೆ ಯಾರ್ದ್ರಿ? ಸರ್ಕಾರದೇ ತಾನೆ. ಅಲ್ಲಿ ಐದು ರೂಪಾಯಿ ಕೊಟ್ರೆ ಬಿ ಪಿ ಶುಗರ್ ಎಲ್ಲ ಚೆಕ್ ಆಗುತ್ತೆ. ಆದ್ರೆ ಇವರು ದುಡ್ಡು ಹೊಡೆಯಕ್ಕೋಸ್ಕರ ನೂರು ಆಂಬುಲೆನ್ಸ್ ಗಳನ್ನ ತಂದು ಸಂಚಾರಿ ಕ್ಲಿನಿಕ್ ಅಂತೇಳಿ ದುಡ್ಡು ಹೊಡೆಯೋ ಕೆಲಸ ಮಾಡ್ತಾ ಇದಾರೆ. ಯಾರು ಐದು ರೂಪಾಯಿ ಕೊಟ್ರೆ ಚೆಕ್ ಮಾಡಿಸ್ಕೋತಾರ, ಸುಮ್ನೆ ಕೆಲಸ ಮಾಡೋರಿಗೆ ಬಿ ಪಿ ಶುಗರ್ ಇದೆ ಅಂತ ಚೆಕ್ ಮಾಡಿ ಅಲ್ಲಿ ಶುಗರ್ ಇರೋರಿಗೆ ಬಿ ಪಿ ಅಂತ ಬರ್ತಾ ಇದೆ, ಬಿ ಪಿ ಇದ್ದವ್ರಿಗೆ ಶುಗರ್ ಅಂತ ತೋರಿಸ್ತಾ ಇದೆ. ಈ ತರ ದುರಂತ ಅಲ್ಲಿ ನಡೀತಾ ಇದೆ. ಅದ್ರಲ್ಲಿ ಯಾರ ಡಾಕ್ಟರ್ಸ್ ಅಂತಾನೆ ಗೊತ್ತಾಗ್ತಾ ಇಲ್ಲ. ಇದು ಮೊದಲನೇದು ಆಂಬುಲೆನ್ಸ್ ಅಲ್ಲಿಗೆ ಖರೀದಿ ಮಾಡಿದ್ದಾದ್ರೆ, ಎರಡನೇದಲ್ಲಿ ಇರ್ತಕ್ಕಂಥ ಎಂ ಬಿ ಬಿ ಎಸ್ ಡಾಕ್ಟರ್ಗಳಿರ್ಬೋದು, ನರ್ಸ್ಗಳಿರ್ಬೋದು, ಅವ್ರಿಗೆ ಕೋಟಿ ಗಟ್ಟಲೆ ಹಣ ಅವ್ರು ಸ್ಯಾಲ್ರಿ ಕೊಡ್ಬೇಕಾಗಿ ಬರುತ್ತೆ. ಅದೇ ದುಡ್ಡಲ್ಲಿ ನಮ್ಮ ಕಾರ್ಮಿಕರ ಮಕ್ಕಳ ಶೈಕ್ಷಣಿಕಕ್ಕೆ ಅನುಕೂಲ ಮಾಡಿಕೊಟ್ರೆ ಅವರು ಡಾಕ್ಟರ್ಗಳಾಗ್ತಾರ, ಅವ್ರು ಇಂಜಿನಿಯರ್ಗಳಾಗ್ತಾರ. ಆದ್ರೆ ಇವ್ರು ಮಾಡ್ತಿರೋದು ಏನಂದ್ರೆ ಕಾರ್ಮಿಕರ ಮಕ್ಕಳು ಕಾರ್ಮಿಕರಾಗೇ ಉಳಿಬೇಕು, ಅವರು ಮುಂದುವರಿಬಾರ್ದು, ಅವ್ರು ಮುಂದುವರೆದ್ರೆ ನಮ್ಮನ್ನು ತುಳಿತಾರ ಅನ್ನೋ ಒಂದು ದುರಾಡಳಿತ ನಡೀತಾ ಇದೆ. ಯಾಕಂತಂದ್ರೆ ಇವತ್ತು ನೀವೆಲ್ಲ ನೋಡಿದಂಗ ನೋಡಿ, ಕುಟುಂಬ ಆ್ಯಪ್ ಈಗ ಹೇಳಿದ್ರು ಆಲ್ರೆಡಿ. ಕುಟುಂಬ ಆ್ಯಪ್ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಡಿರ್ತಕ್ಕಂಥ ಸರ್ವೆನ ತಗೊಂಡ್ಬಂದು ಈ ಒಂದು ಸಾಫ್ಟ್ವೇರ್ಗೆ ಲಿಂಕ್ ಮಾಡಿ ನೋಡಿ. ಮೊನ್ನೆ ಒಂದು ದುರಂತ ಏನಂತಂದ್ರೆ ಐವತ್ತು ವರ್ಷದ ಮಹಿಳೆ ಸ್ಟೂಡೆಂಟ್ ಅಂತ ಬರ್ತಾ ಇದೆ. ಇದು ನಿಜನಾ? ಐವತ್ತು ವರ್ಷದ ಮಗಳು ಹೆಣ್ಮಗಳು ಸ್ಟೂಡೆಂಟ್ ಆಗ ಸಾಧ್ಯ ಇದೆನಾ? ಆ ಆ್ಯಪ್ ಅಲ್ಲಿ ಸ್ಟೂಡೆಂಟ್ ಅಂತ ತೋರಿಸ್ತಾ ಇದೆ ಅಂತೇಳಿ ಅರ್ಜಿಯನ್ನು ರಿಜೆಕ್ಟ್ ಮಾಡ್ತಾರೆ. ಏನಂದ್ರೆ ಮೇಲಿಂದ ಆದೇಶ ಆಗಿದೆ, ನಾವ್ ಏನ್ ಮಾಡ್ಬೇಕಂತ ಇಲ್ಲಿ ಅಧಿಕಾರಿಗಳು ಕೈ ತೊಳ್ಕೊಂತ ಇದಾರೆ. ನಾವು ಇಲ್ಲಿ ಬಂದು ಮನವಿ ಕೊಟ್ರೆ ನಮ್ಮ ಮನವಿಗಳನ್ನ ಮುದ್ರಿ ಸೈಡ್ಗೆ ಹಾಕ್ತಾ ಇದಾರೆ. ಈ ತರ ಇಲ್ಲಿ ನಡೀತಾ ಇದೆ. ಅಂದ್ರೆ ಇಲ್ಲಿ ಅಧಿಕಾರಿಗಳು ಮತ್ತು ಸಚಿವರು ಮಿಂಗಲ್ ಆಗಿ ಹೋರಾಟ ಮಾಡಿದ್ರೆ ಯಾವ ಪತ್ರಿಕೆಯಲ್ಲಿ ಬಂದ್ರು, ಯಾವ ಟಿವಿಯಲ್ಲಿ ಬಂದ್ರು ಅವ್ರು ಯಾವ್ದು ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಇನ್ನು ನಾವು ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಈಗಾಗ್ಲೇ ಸಮಯ ಮೀರಿದೆ, ನಮ್ಮ ತಾಳ್ಮೆನೂ ಮೀರಿದೆ. ರಾಜ್ಯಾದ್ಯಂತ ಲಕ್ಷಗಟ್ಟಲೆ ಕಾರ್ಮಿಕರು ಈಗ ಆಲ್ರೆಡಿ ರೊಚ್ಚಿಗೆದ್ದಿದ್ದಾರೆ. ಜಿಲ್ಲೆ ಜಿಲ್ಲೆದಲ್ಲಿ ಮತ್ತು ರಾಜ್ಯದಲ್ಲಿ ದೊಡ್ಡ ಹೋರಾಟ ಮಾಡೋದ್ರ ಮುಖಾಂತರ ದೊಡ್ಡ ಹೋರಾಟ ಮಾಡಿ ತಮಗೆ ತೋರಿಸ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆ ಈ ಒಂದು ಮಾಧ್ಯಮ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಈ ಒಂದು ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಮುಖಂಡರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.